ಬಿಜೆಪಿಯವರಿಗೆ ಕಾಮಾಲೆ ರೋಗ ಇದ್ದಂತಿದೆ. ಗ್ಯಾರಂಟಿ ಯೋಜನೆ ಸಕ್ಸಸ್ ಸಹಿಸಿಕೊಳ್ಳಲು ಆಗ್ತಾ ಇಲ್ಲ. ಕಮಲ ಪಡೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೌಂಟರ್. ಬೆಂಗಳೂರು ಸಮೀಕ್ಷೆಗೆ ಡಿಕೆ ಶಿವಕುಮಾರ್ ಚಾಲನೆ. ಸರ್ವರ್ ಕನೆಕ್ಟ್ ಆಗದೆ ಮೊಬೈಲ್ ನೆಟ್ವರ್ಕ್ ಸಮಸ್ಯೆ. ಡಿಸಿಎಂ ನಿವಾಸದಲ್ಲೇ ಕೆಲ ಸಿಬ್ಬಂದಿ ಪರದಾಟ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯ. ಕೇಕ್ ಕಟ್ ಮಾಡಿ ರೌಡಿ ಗ್ರ್ಯಾಂಡ್ ಬರ್ತ್ಡೇ. ಜೈಲಿನಿಂದಲೇ ವಿಡಿಯೋ ಫೋಟೋ ಪೋಸ್ಟ್. ಬಂಡೀಪುರ ಆನೆ ಶಿಬಿರಕ್ಕೆ ಯುವಕರ ಅಕ್ರಮ ಪ್ರವೇಶ. ಸಾಕಾನೆ ಮೇಲೇರಿ ಭರ್ಜರಿ ಫೋಟೋ ಶೂಟ್. ರಾಂಪುರ ಆನೆ ಶಿಬಿರದಲ್ಲಿ ಅಧಿಕಾರಿಗಳ ಎಡವಟ್ಟು. ಒತ್ತೆಯಾಳುಗಳ ಬಿಡುಗಡೆಗೆ ಹಮಾಸ್ ಒಪ್ಪಿಗೆ. ಇಸ್ರೇಲ್ ಹಮಾಸ್ ಶಾಂತಿ ಒಪ್ಪಂದಕ್ಕೆ ಗ್ರೀನ್ ಸಿಗ್ನಲ್. ಟ್ರಂಪ್ ನಡೆಗೆ ಪ್ರಧಾನಿ ನರೇಂದ್ರ ಮೋದಿ ಸ್ವಾಗತ.